ಎಲ್ರಿಗೂ ನಮಸ್ಕಾರ ಎಲ್ಲ ಮಾಧ್ಯಮದವರೆಗೂ ನನ್ನ ಟ್ರಾನ್ಸ್ಲೇಟ್ ಮಾಡಕ್ ಫಸ್ಟ್ ಆಫ್ ಆಲ್ ಒಂದು ವಿಷಯ ಹೇಳಕ್ ಇಷ್ಟಪಡ್ತೀನಿ ಇವತ್ತಿನ ನಮ್ಮ ಪ್ರೆಸ್ ಇಲ್ಲ ಸೇರಿರೋದು ನನಗೆ ಪರ್ಸ್ನಲ್ಲಿ ಬಹಳ ಖುಷಿ ಕೊಟ್ಟಿದೆ ಇತ್ತೀಚೆಗೆ ಏನಾಗಿದೆ ಅಂದ್ರೆ ಸಾಂಗ್ ರಿಲೀಸ್ ಅಂತ ಮಾಡ್ತೀವಿ ನಮ್ಮ ನಂಪಾಳಿಗೆ ನಾವು ಸ್ಟೇಜ್ ಮೇಲೆ ಮಾತಾಡ್ತೀವಿ ಹೋಗ್ಬಿಡ್ತೀವಿ ಈ ತರ ನನಗೆ ಇದು ನನ್ನ ನಾನು ಕರಿಯರ್ ಅಲ್ಲಿ ಫಸ್ಟ್ ಬಂದಾಗ ಒಂದು ಪ್ರೆಸ್ ಮೀಟ್ ಅಂತ ನಡೆದ್ರೆ ಒಂದು ಪಿನ್ ಡ್ರಾಪ್ ಸೈಲೆನ್ಸ್ ಇರ್ತಿತ್ತು ಒಂದು ನಗು ಇರ್ತಿತ್ತು ಪ್ರಶ್ನೆಗಳಿರ್ತಿತ್ತು ಇದೆಲ್ಲ ಆದ್ಮೇಲೆ ನಾವೆಲ್ಲ ಮೀಡಿಯಾದವರು ನಾವೆಲ್ಲ ಕೂತ್ಕೊಂಡು ಒಂದಷ್ಟು ಸಿನಿಮಾ ಬಗ್ಗೆ ಬೇರೆ ಬೇರೆ ವಿಷಯಗಳು ಅದ್ರ ಜೊತೆ ಕಾರ್ಡ್ ಅಂತ ಒಂದಷ್ಟು ಮಾತಾಡ್ತಿದ್ವಿ ಓವರ್ ಆಲ್ ಒಂದು ಖುಷಿ ಕೊಡುವಂತಹ ವಾತಾವರಣ ಈ ನಡುವೆ ಏನಾಗಿದೆ ಅಂದ್ರೆ ಲಾಂಚ್ ಅಂತ ಮಾಡ್ತೀವಿ ಪಬ್ಲಿಕ್ ಅಲ್ಲಿ ಮಾಡ್ತೀವಿ ಪಬ್ಲಿಕ್ ಅಲ್ಲಿ ನೀವು ಅಲ್ಲಿರ್ತೀವಿ ನಾವು ಈ ಕಡೆ ಇರ್ತೀವಿ ನಾವು ಬಂದು ಮಾತಾಡಕ್ಕಾಗಲ್ಲ ನಮ್ಗೊಂಥರ ಒಂಥರ ಅನ್ಸ್ತಾ ಇರುತ್ತೆ ನನಗೆ ಪರ್ಸನಲಿ ಈ ತರ ಒಂದು ರೆಸ್ಪೆಕ್ಟ್ ಮಾಡಬೇಕು ಅನ್ನೋದು ಎರಡು ಸಾಂಗ್ ಆಗಿದ ತಕ್ಷಣ ನಾನು ನಮ್ಮ ಡೈರೆಕ್ಟರ್ ಸರ್ ಮಾತಾಡಿದ್ವಿ ಗೆಟ್ ಟುಗೆದರ್ ಸಾಂಗು ಚೆನ್ನಾಗಿ ಅದನ್ನೆಲ್ಲ ಬದಿಗಿಟ್ಟು ಒಂದು ಗೆಟ್ ಟುಗೆದರ್ ಒಂದು ಎಲ್ಲರೂ ಸೇರಿ ಕೂತ್ಕೊಂಡು ಮಾತಾಡೋ ಒಂದು ವಾತಾವರಣ ಆಗಬೇಕು ಈ ಟೈಮ್ ಅಲ್ಲಿ ಮಾತಾಡಿ ವೆಂಕಟೇಶ್ ಅವ್ರಿಗೆ ಹೇಳಿ ಒಂದು ಇದು ಮಾಡಿದ್ವಿ ಸೊ ನೀವೆಲ್ಲ ಬಂದಿದ್ರಿ ಥ್ಯಾಂಕ್ ಯು ನಿಮ್ಮೆಲ್ಲರಿಗೂ ಥ್ಯಾಂಕ್ ಯು ಥ್ಯಾಂಕ್ ಯು ವೆರಿ ಮಚ್ ಅಂತ ಹೇಳಕ್ ಇಷ್ಟಪಡ್ತೀನಿ ಈ ಸಿನಿಮಾ ಮಾಡೋದಕ್ಕೆ ಮೂಲ ಕಾರಣನೆ ನಮ್ಮ ಡೈರೆಕ್ಟ್ರು ರಾಜು ಸರ್ ಅದರಲ್ಲೂ ಅವ್ರು ಹೇಳದಂತಹ ನರೇಶನ್ ನೀ ಕ್ಲೈಮ್ಯಾಕ್ಸ್ ಪ್ರೀ ಕ್ಲೈಮ್ಯಾಕ್ಸ್ ಬಹಳ ಅಟ್ರಾಕ್ಟ್ ಮಾಡ್ತಾರೆ ಹೇಳ್ಬೋದಲ್ಲ ಈ ಕಥೆನ ಎಲ್ಲಾ ಸೀರಿಯಸ್ ಆಗಿ ಅಹ ಅಲ್ಲ ಇದನ್ನ ಫನ್ನಿ ವೇ ಅಲ್ಲೂ ಹೇಳ್ಬೋದು ಅಂತ ಹೇಳದಂತ ನನಗೆ ಫಸ್ಟ್ ಇವ್ರು ಬಂದು ಅಹ್ ಶ್ರೀನಿವಾಸ ರಾಜ ಹೇಳ್ತಾರೆ ಅಂದ್ರು ನನ್ನ ಏನು ಅಂದ್ರೆ ಓಕೆ ು ಪಾಳೆ ಅವರು ಬರ್ತಿದ್ದಾರೆ ಡೈರೆಕ್ಟ್ರು ಮೋಸ್ಟ್ಲಿ ಇವ್ರು ನಮ್ಮ ಇಮೇಜ್ ಚೇಂಜ್ ಮಾಡಕ್ ಬರ್ತಿದ್ದಾರೆ ಅಂತ ನನ್ನ ತಲೆಯಲ್ಲಿ ಏನೋ ಬೇರೆ ಮಾಡ್ತಾರೆ ಬೇರೆ ಥರದ್ದೇನೋ ತಂದಿರ್ತಾರೆ ಥ್ರಿಲ್ಲರು ಏನೋ ತಂದಿರ್ತಾರೆ ಅಂತ ನನ್ನ ಇಮ್ಯಾಜಿನೇಷನ್ ಸೊ ನಮ್ಮನೇಲಿ ಕೂತ್ಕೊಂಡ್ವಿ ಕೂತ್ಕೊಂಡು ಮಾತಾಡ್ಬೇಕಾದ್ರೆ ಸರ್ ಓಪನ್ ಮಾಡಿದ ಕೂಡಲೇ ಸಾಧು ಕೊಟ್ಟಿಲ್ಲ ಅವರು ಬರ್ತಾರೆ ಇದು ಬರ್ತಾರೆ ಅದು ಬರ್ತಾರೆ ಇಲ್ಲ ಆಯ್ತು ಅದಾದ್ಮೇಲೆ ಸರ್ ಎಂಟು ದಿನ ಹುಡುಗಿರು ಬರ್ತಾರೆ ಅಂತ ಮತ್ತೆ ಮರ್ಡರ್ ಮಾಡಿಸ್ಬೋದ ಇವ್ರು ನಾನು ಹೇಳಿ ಬ್ಯೂಟಿಫುಲ್ ಎಂಟು ಜನ ಹುಡುಗಿರು ಬರ್ತಾರೆ ಸರ್ ಸಾಂಗ್ ಸರ್ ಅಂದ್ರು ಇವ್ರು ಅಲ್ಲೇ ಕರ್ಕೊಂಡು ಹೋಗ್ತಿದಾರಲ್ಲ ತಿರ್ಗ ಬೇರೆಯವರೆಲ್ಲ ಒಂದು ಹುಡುಗಿ ಎರಡು ಹುಡುಗಿ ಜೊತೆ ಡ್ಯಾನ್ಸ್ ಮಾಡ್ತಾರೆ ಇವ್ರು ಅಷ್ಟಕ್ಕೆ ಇರುತ್ತೆ ಎಲ್ಲ ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು ನಾನು ಕೇಳ್ದೆ ಕೇಳ್ದೆ ಸ್ಟೋರಿ ಏನ್ ಎರಡ್ ಗೊತ್ತಾಗುತ್ತೆ ಸಿನಿಮಾದ ಒಂದು ಹನ್ನೆರಡನೇ ನಿಮಿಷ ಹದಿನೈದನೇ ನಿಮಿಷ ಆದ್ಮೇಲೆ ಒಂದು ಟರ್ನ್ ತಗೊಳ್ತಾ ಸಿನಿಮಾ ಅಲ್ಲಿ ನಮ್ ಡೈರೆಕ್ಟರ್ ಕಾಣಿಸ್ತಾರೆ ಅಂದ್ರೆ ಫ್ಯಾಮಿಲಿ ಡ್ರಾಮಾನು ಈ ಒಂದು ಸ್ಕ್ರೀನ್ ಪ್ಲೇ ಅಲ್ಲಿ ಹೇಳ್ಬೋದು ಅಂತ ನಮ್ಮ ಡೈರೆಕ್ಟ್ರು ಮಾಡಿದ್ದಾರೆ ಯೂಸ್ ಮಾಡ್ಕೊಂಡಿದ್ದಾರೆ ನಿಜ ಹೇಳ್ತೀನಿ ನಾನು ಗೊತ್ತು ಸುಮಾರು ಜನ ಡೈರೆಕ್ಟರ್ಸ್ ಜೊತೆ ಕೆಲಸ ಮಾಡಿದ್ದೀನಿ ಐ ಥಿಂಕ್ ಒನ್ ಆಫ್ ದ ಬೆಸ್ಟ್ ನಾನು ಮಾಡಿರೋದ್ರಲ್ಲಿ ನಮ್ಮ ಶ್ರೀನಿವಾಸ ರಾಜ ಅವರು ಅವ್ರು ಹೇಳ್ತಾರೆ ಸರ್ ನಾನು ಇನ್ನೂ ನಿಮ್ಮಲ್ಲಿ ಪೊಟೆನ್ಷಿಯಲ್ ತೆಗಿಬೇಕು ತೆಗಿಬೇಕು ಅಂತ ನಾನು ಹೇಳಿದೆ ಸರ್ ವರ್ಷಕ್ಕೊಂದು ಒಂದು ತಕೊಂಡ್ಬಿಡಿ ಸರ್ ವರ್ಷಿ ಸರ್ ಎಷ್ಟು ಕಂಫರ್ಟೇಬಲ್ ಆಯ್ತು ಅಂದ್ರೆ ಈ ಸಿನಿಮಾ ಮಾಡಬೇಕಾದ್ರೆ ಪ್ರೊಡ್ಯೂಸರ್ ಪ್ರೊಡ್ಯೂಸರ್ಗು ಹ್ಯಾಡ್ಸ್ ಆಫ್ ಅಪ್ಪ ಅವರು ಸಾಂಗ್ ಶೂಟ್ ಮಾಡಬೇಕಾದ್ರೆ ಸಿಕ್ಕಿದ್ರು ಬಂದ್ರು ಎಲ್ಲ ನೋಡುದು ನೋಡುದು ನಾವು ಒಂದು ಆರ್ನೂರ ಜನ ಇದ್ದೀವಿ ಸರ್ ಡ್ಯಾನ್ಸರ್ಸ್ ಅವರು ಇವ್ರ ಸೇರಿ ಕನಪುರ ರೋಡ್ ಹತ್ರ ಒಂದು ರೆಸಾರ್ಟ್ ಶೂಟ್ ಮಾಡ್ತಿದ್ವಿ ಒಂದು ಆರ್ನೂರ ಏಳ್ನೂರು ಜನ ಇದೀವಿ ಬಂದ್ರು ಇವ್ರಿಬ್ರೇನೋ ಮಾತಾಡ್ತಿದಾರೆ ಬಂತ ಕೇಳ ಏನು ಏನ್ ನಡೀತಾ ಇದೆ ಅಲ್ಲ ನಾನು ಹೇಳ್ತಾ ಇದ್ದೀನಿ ಸ್ವಲ್ಪ ಕಮ್ಮಿ ಅಂದ್ರೆ ಜಾಸ್ತಿ ಹಾಕೊಳ್ಳಿ ಅಂತ ನನ್ನ ಕರಿಯರ್ ಅಲ್ಲಿ ಗಾಳಿ ಪಟಾಟು ಒಂದು ದೊಡ್ಡ ಬಜೆಟ್ ನ ಸಿನಿಮಾ ಆಗಿತ್ತು ಕೃಷ್ಣ ಪ್ರಣಯ ಸಖಿ ಗಣೇಶನ ಕರಿಯರ್ ನಲ್ಲಿ ದೊಡ್ಡ ಬಜೆಟ್ ಸಿನ್ಮಾ ಅಷ್ಟು ಬಜೆಟ್ ನಮ್ಮ ಮೇಲೆ ಹಾಕಿದ್ದಾರೆ ಜೊತೆಯಲ್ಲಿ ಇಡೀ ತಂಡದ ಮೇಲೆ ಹಾಕಿದ್ದಾರೆ ಒಬ್ಬ ರಾಜು ಸರ್ ಹೇಳಿದ್ರು ಅವರಿಂದ ನಾನು ತುಂಬಾ ಸ್ಕ್ರೀನ್ ಪ್ಲೇ ತಕೊಂಡ ಆಗಲ್ಲ ಆಗಿತ್ತು ಕಥೆ ಯಾವ ತರ ಇತ್ತು ಸೀನ್ಗಳು ಇವ್ರು ಯಾವ ತರ ಕೊಡೋರು ನಂಬಿ ಅಂದ್ರೆ ಅದನ್ನ ನಾವು ಆ ಮಟ್ಟದಿಂದ ಬೇರೆ ಮಟ್ಟಕ್ಕೆ ತಗೊಂಡು ಹೋಗ್ಲೇಬೇಕು ಸೈಲೆಂಟ್ ಆಗಿ ಹೇಳೋದು ಸರ್ ಈ ತರ ಇದೆ ನೀವೇನ್ ಮಾಡ್ತೀರಾ ಅಂತ ಸೊ ನಾನು ರಂಗಭೂಮಿಯಿಂದ ಬಂದವನು ರಂಗಾಯಣ ರೂ ರಂಗಭೂಮಿ ಸಾಧು ಸರ್ ಆಲ್ಮೋಸ್ಟ್ ನಮ್ಮ ಅಪ್ಪನ ಕಾಲದಿಂದಲೂ ಇದಾರೆ ಗಿರಿ ನಮ್ಮ ಶ್ರೀನಿವಾಸ್ ಮೂರ್ತಿ ಸಾರು ಸೀನ್ ಮಾಡಬೇಕಾದ್ರೆ ಕೂತ್ಕೊಂಡು ಡಿಸ್ಕಸ್ ಮಾಡೋದು ಮೂರ್ತಿ ಅಣ್ಣ ಏನ್ ಮಾಡೋಣ ಇದನ್ನ ಅಂತ ಕೇಳ್ತಿದ್ದೆ ನಾನು ಶ್ರೀನಿವಾಸ್ ಸರ್ಗೆ ಅಣ್ಣ ಇದು ಈಗಿದೆ ಸೀನು ಈ ಕಡೆ ಬರ್ತೀನಿ ಅಣ್ಣ ನೀವೇನು ಹೇಳ್ತೀರಿ ಅಂತ ಅವರಿಂದ ಒಂದಷ್ಟು ಸೀನ್ಗಳಲ್ಲಿ ನಾವೇನ ಚೆನ್ನಾಗಿ ಮಾಡಿದೀವಿ ಅಂದ್ರೆ ಕ್ರೆಡಿಟ್ ಹೋಗೋದು ನಮ್ಮ ಶ್ರೀನಿವಾಸ್ ಮೂರ್ತಿ ಸಾರ್ಗೆ ರಂಗಾಯಣ ರಘು ಅವ್ರಿಗೆ ಸಾಧು ಅವ್ರಿಗೆ ಗಿರಿಯವ್ರಿಗೆ ಇವ್ರಿಗೆಲ್ಲ ಕ್ರೆಡಿಟ್ ಹೋಗ್ಬೇಕು ಇಡೀ ಸಿನಿಮಾ ಡೈರೆಕ್ಟರ್ ಬಿಕಾಸ್ ಯಾವುದೇ ಒಂದು ಸೀನ್ ಆಗಿರ್ಬೋದು ಅದನ್ನ ಅದೇ ಮೇಲೆ ಕಲಾವಿದ್ರು ಚೆನ್ನಾಗಿ ಮಾಡಿದ್ರೆ ಚೆನ್ನಾಗಿ ಅನ್ಸೋದು ಕಲಾವಿದ್ರು ಯಾವಾಗ ಚೆನ್ನಾಗಿ ಮಾಡ್ತಾರೆ ಅಂದ್ರೆ ಅವ್ರ ಕನ್ವಿನ್ಸ್ ಆಗ್ಬೇಕು ಓಕೆ ಈ ತರ ಆಗ್ಬೇಕು ಅಂತ ಸೊ ಹೋಲ್ ಸಿನಿಮಾವಾಗಿ ನೋಡ್ಬೇಕು ಅಂದ್ರೆ ಒಂದು ಫ್ಯಾಮಿಲಿ ಡ್ರಾಮಾ ಸ್ವಲ್ಪ ನಮ್ಮ ರಾಜಸ್ಥಾನ ಫ್ಲೇವರ್ ಇದೆ ಸ್ವಲ್ಪ ಥ್ರಿಲ್ಲರ್ ಇದೆ ಸಸ್ಪೆನ್ಸ್ ಇದೆ ನಾನು ಅವಾಗ ಹೇಳ್ದ ನಾನು ಅನ್ಕೊಂಡೆ ನನ್ನ ಚೇಂಜ್ ಮಾಡಕ್ಕೆ ಬರ್ತಾವೆ ಇವರು ಇಲ್ಲ ನೀವ್ರು ಗೊತ್ತಿರೋದು ಅವ್ರ ಚೇಂಜ್ ಮಾಡಕ್ಕೆ ದೊಡ್ಡ ಬಂದ ಡೈರೆಕ್ಟರ್ ಅಲ್ಲ ನಾನು ಕೃಷ್ಣ ಪ್ರಣಯ್ ಸಿಕ್ಕಿ ಡೈರೆಕ್ಟರ್ ಅಂತ ಸೊ ಒಟ್ಟಾರೆಯಾಗಿ ಒಂದು ಒಳ್ಳೆಯ ಸಿನಿಮಾ ಮನಸ್ಸಿಂದ ಹೇಳ್ತಾ ಇದ್ದೀನಿ ಒಂದು ಸ್ಯಾಟಿಸ್ಫ್ಯಾಕ್ಷನ್ ಅಂತೀವಿ ಗೊತ್ತಾಗ ಯಾವುದೇ ಕಲಾವಿದ ಆಗಲಿ ಆ್ಯಕ್ಟ್ ಮಾಡಿದ್ರೆ ದುಡ್ಡು ಬಂದ್ಬಿಡುತ್ತೆ ಇಲ್ಲ ಅಂತಲ್ಲ ದುಡ್ಡು ಬಂದ ಮೇಲೆ ಒಂದ್ ಸಿನ್ಮಾ ಚೆನ್ನಾಗಿ ಹೋಗ್ಲಿಲ್ಲ ಅಂದ್ರೆ ಒಂಥರ ಬೇಜಾರಾಗ್ತಾ ಇರುತ್ತೆ ಅಯ್ಯೋ ಚೆನ್ನಾಗಿ ಹೋಗ್ಲಿಲ್ಲ ಇದು ಅಂತ ಬಟ್ ಈ ಸಿನಿಮಾ ಅಲ್ಲಿ ದುಡ್ಡು ಓಕೆ ಒಂದು ಒಳ್ಳೆ ಸಿನಿಮಾ ಮಾಡಿದ್ದು ಒಂದು ದೊಡ್ಡ ಸ್ಯಾಟಿಸ್ಫ್ಯಾಕ್ಷನ್ ನನಗಿದೆ ನನ್ ಒಬ್ಬನಗಲ್ಲ ಇಡೀ ತಂಡಕ್ಕಿದೆ ಸ್ಯಾಟಿಸ್ಫ್ಯಾಕ್ಷನ್ ಈ ಸಿನಿಮಾ ಒಂದು ಚೆನ್ನಾಗ್ ಅಂತ ನಮ್ಮ ಶಿವದೊರ್ಜೆ ಅವರು ಶಶಿ ಅಣ್ಣ ರಾಮಕೃಷ್ಣ ಸರ್ ಅಶೋಕ್ ಸರ್ ಈ ಇಡೀ ದೊಡ್ಡ ತಾರಾ ಬಳಗನೆ ಇಡೀ ಶ್ರುತಿ ಮೇಡಮ್ ಅವರು ಆಮೇಲೆ ನಮ್ಮ ರುಜ್ ಅವರ ತಾಯಿಯವರು ಎಲ್ಲ ಸುಮಾರು ಜನ ಸಿನಿಮಾದಲ್ಲಿ ಇದ್ದೀವಿ ಸೊ ಒಟ್ಟಾರೆ ಒಂದು ಒಂದು ಬ್ಯೂಟಿಫುಲ್ ಸೆಲೆಬ್ರೇಷನ್ ಇರುವಂತಹ ಸಿನಿಮಾ ಇದು ಆಗಸ್ಟ್ ಹದಿನೈದು ಇಂಡಿಪೆಂಡೆನ್ಸ್ ಡೇ ಆಗಸ್ಟ್ ಹದಿನಾರು ವರಮಹಾಲಕ್ಷ್ಮಿ ಹಬ್ಬ ಸೊ ಈ ಹಬ್ಬಕ್ಕೆ ಮತ್ತೆ ಸ್ವಾತಂತ್ರ್ಯ ದಿನಕ್ಕೆ ಒಂದು ಒಳ್ಳೆ ನಮಗೆ ಸೆಲೆಬ್ರೇಷನ್ ಆಗೋತರ ನೀವೆಲ್ಲ ಫಿಫ್ಟಿನ್ ಎಲ್ರಿಗೂ ಸೆಲೆಬ್ರೇಷನ್ ವರಮಹಾಲಕ್ಷ್ಮಿ ಹಬ್ಬ ಇನ್ನು ಹೆಚ್ಚು ವರ ಕೊಡೋತರ ನಮ್ಮ ಸ್ನೇಹಿತರು ನಮ್ಮ ಮಾಧ್ಯಮ ಮಿತ್ರರೆಲ್ಲ ವರ ಕೊಡಬೇಕು ನಮ್ಗೆ ಚಿತ್ರ ಚಿತ್ರತಂಡಕ್ಕೆ ಅಂಡ್ ಆನಂದ್ ಆಡಿಯೋ ಒಂದು ನಾನು ಹೇಳಬೇಕು ಆನಂದ್ ಆಡಿಯೋ ಅಂಡ್ ಅರ್ಜುನ್ ಜನ್ಯ ಅವರ ಮ್ಯೂಸಿಕ್ ಬಗ್ಗೆ ಆ ಕೊಲಾಬ್ರೇಷನ್ ಇದೆಲ್ಲ ನನಗೆ ಯಾವಾಗ್ಲೂ ಒಳ್ಳೇದೇ ಮಾಡಿದೆ ಅಂಡ್ ಈ ಸಿನಿಮಾದ ರಿ ریکارڈಿಂಗ್ ರೀ ریکارڈಿಂಗ್ ನಾನು ಮಾಡ್ತಾರೆ ಕಾರ್ತಿಕ್ ಮಾಡಿದ್ದಾರೆ ಯುಶುವಲಿ ನಾನು ಬ್ಯಾಕ್กราಂಡ್ ಸ್ಕೋರ್ ನ ಜಾಸ್ತಿ ಕೇಳ್ತಾ ಇರ್ತೀನಿ ಸಾಂಗ್ಸ್ ಗಿಂತ ಬ್ಯಾಕ್กราಂಡ್ ಸ್ಕೋರ್ ಅಲ್ಲಿ ನನಗೆ ಅದೇನೋ ನನ್ನ ಚಿಕ್ಕ ಒಂಥರ ಉತ್ತರ ಬರುತ್ತೆ ನೀವು ಯಾವಾಗಾದರೂ ಸಿನಿಮಾ ಇದ್ರೆ ನಾನು ಬ್ಯಾಕ್กราಂಡ್ ಸ್ಕೋರ್ ಹೇಳ್ತೀನಿ ವಡ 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 ಹಂಸಾಲೇಖ ಅವ್ರದ್ದು ಬಂದ್ಬಿಡುತ್ತೆ ಬ್ಯಾಕ್ ಗ್ರೌಂಡ್ ಸ್ಕೋರು ಇಲ್ಲ ಚೈತ್ರದ ಪ್ರೇಮಾಂಜಲಿ ಅಹ್ ಸಿನಿಮಾ ಅಂದಿದ ತಕ್ಷಣ ಕರೇರಿ ತೀರದಲ್ಲಿ ಮುಂಗಾರಿಗೆ ಆಸಾಂಗ್ ಬರ್ತಾ ಇರುತ್ತೆ ಬರುತ್ತೆ ನನಗೆ ಸೊ ನನಗೆ ರೀ ರೆಕಾರ್ಡಿಂಗ್ ಅಂದ್ರೆ ಫಸ್ಟ್ ಇದು ಒಂಥರ ಇಷ್ಟ ಓಕೆ ಒಂದು ಒಂದ್ ಹಿಡಿದಿಟ್ಕೋಬಹುದು ಆಡಿಯನ್ಸ್ನಾದ ಈ ಸಿನಿಮಾದ ರೀ ರೆಕಾರ್ಡಿಂಗ್ ನಾನು ಸಿನಿಮಾ ಡಬ್ಬಿಂಗ್ ಆಗಿದ ತಕ್ಷಣ ರಾಜು ಸರ್ ರಾಜು ಸರ್ ಈ ರೀ ರೆಕಾರ್ಡಿಂಗ್ ನೋಡಿ ಹಿಂಗ್ ಮಾಡ್ಸೋಣ ಹಿಂಗ್ ಮಾಡ್ಸೋಣ ಅಂತ ನಾನು ಸರ್ ಇದು ಇದಕ್ಕೊಂದು ಅರವತ್ತು ವೈಲಿನ್ ಹಾಕಿದ್ರೆ ಚಾರ್ ಹಿಂಗ್ ಬರ್ಬೋದು ಸರ್ ಅಂತ ನಾನು ಈ ಮನುಷ್ಯ ಹೋಗಿ ಇನ್ನೂರೈವತ್ತು ವೈಲಿನ್ ಹಾಕ್ಸ್ ಮಾಡ್ಸಿದ್ದಾರೆ ಕೇಳಿ ಸರ್ ಅಂತ ಇವತ್ತು ಬೆಳಿಗ್ಗೆ ನಾನು ಕಳಿಸಿದ್ರು ರೀ ರೆಕಾರ್ಡಿಂಗ್ ಬಿಟ್ಟು ಒಂದೆರಡು ಸರ್ ಇದೊಂದು ಫೀಲ್ ಆಫ್ ದ ಮೂವಿ ನೀವು ನೀವೊಂದ್ಸಲಿ ಕೇಳಿ ಅಂತ ನಾನು ಕಳಿಸಿ ಕಳಿಸಿ ಅಂತ ನೀವ್ರು ಕಳೆದ ಹದಿನೈದು ದಿನದಿಂದ ಕಳಿಸ್ತೀನಿ ಕಳಿಸ್ತೀನಿ ಅಂತ ಕಳಿಸಿಲ್ಲ ನನಗೆ ಯಾಕ್ ಸರ್ ಕಳಿಸ್ತಿಲ್ಲ ನೀವು ಇಲ್ಲ ನಿಮ್ಗೆ ಒಂದು ಸರ್ಪ್ರೈಸ್ ಇರ್ಲಿ ಸಿನಿಮಾ ನೋಡಿ ನಾನು ಇಲ್ಲ ಸರ್ ಒಂದ್ಸಲಿ ಕಳಿಸಿ ಸರ್ ನಾನು ನನ್ನ ಮೊಬೈಲ್ ಅಲ್ಲಿ ತೋರಿಸ್ತೀನಿ ಆ ರೀ ರೆಕಾರ್ಡಿಂಗ್ ನಾನು ಅವ್ರಿಗೆ ಇಟ್ ಇಟ್ಸಿನ್ ಲೂಪ್ ಅಂತ ಕಳಿಸ್ತೇವೆ ಇವ್ರು ಕಳಿಸಿದ್ರು ನೋ ಇಟ್ಸ್ ನಾಟ್ ಫ್ರಮ್ ಲೂಪ್ ಅಂತ ಅಂದ್ರೆ ಲೂಪ್ ಅಂತ ಸ್ಟುಡಿಯೋ ಇದೆ ಅಲ್ಲೂಪ್ ಅಲ್ಲಿ ಹೇಳ್ತಾ ರೆಕಾರ್ಡಿಂಗ್ ವೈಸ್ ಆಗಿರ್ಬೋದು ಬಹಳ ಚೆನ್ನಾಗಿ ಬಂದಿದೆ ಸಿನಿಮಾ ಪರ್ಸ್ನಲ್ಲಿ ಎಲ್ರಿಗೂ ಈ ಸಿನಿಮಾ ಖುಷಿ ಕೊಡುತ್ತೆ ಅನ್ನೋ ಒಂದ್ ಹಂಡ್ರೆಡ್ ಪರ್ಸೆಂಟ್ ಗ್ಯಾರಂಟಿ ನಮ್ಗಿದೆ ಅಂಡ್ ಸಿನಿಮಾ ಮಾಡಿರ್ತಕ್ಕಂಥ ಮಾಡಿರ್ತಕ್ಕಂತ ಎಲ್ಲಾ ಕಲಾವಿದರು ಅದ್ಭುತವಾಗಿ ಮಾಡಿದ್ದಾರೆ ಅವರು ನಮ್ಮ ಶರಣ್ಯ ಅವರು ಎಲ್ಲರೂ ಸಿನಿಮಾ ತುಂಬ ಚೆನ್ನಾಗಿ ಮಾಡಿದ್ದಾರೆ ಎಲ್ಲರಿಗೂ ಒಳ್ಳೇದಾಗಲಿ ಅವ್ರಿಗೂ ಒಳ್ಳೇದಾದರೆ ನಮಗೂ ಒಳ್ಳೇದಾಗುತ್ತೆ ಹೇಳೋದಕ್ಕೆ ಅದಕ್ಕೆ ನೀವೆಲ್ಲರೂ ಸಪೋರ್ಟ್ ಮಾಡಿ ಆ್ಯಂಡ್ ಆಗಸ್ಟ್ ಹದಿನೈದಕ್ಕೆ ನಮ್ಮ ಸಿನಿಮಾ ರಿಲೀಸ್ ಆಗ್ತಾ ಇದೆ ದಯವಿಟ್ಟು ಎಲ್ಲ ಪ್ರೇಕ್ಷಕರು ಬಂದು ಹೆಚ್ಚೆಚ್ಚಾಗಿ ಸಿನಿಮಾ ನೋಡಿ ಆಶೀರ್ವದಿಸಿ ಆ್ಯಂಡ್

ಹೀರೋಗೆ ಡೈರೆಕ್ಟರ್ಸ್ ಪ್ರೈಸ್ ಮಾಡೋದು ಡೈರೆಕ್ಟರ್ಸ್ ಹೀರೋ ಪ್ರೈಸ್ ಮಾಡೋದು ಸ್ಟೇಜಸ್ ಅದೇ ನಿಮ್ಗೆಲ್ಲರೂ ಗೊತ್ತಿದೆ ಬಟ್ ಈಸ್ ಅರ್ಡ್ಸ್ ಫ್ರಮ್ ಮೈ ಹರ್ಟ್ ನಾನೊಂದು ಟೆನ್ ಡೇಸ್ ಆದ್ಮೇಲೆ ಐ ಗಿವನ್ ಅಪ್ ಬಿಕಾಸ್ ಮೈ ಸ್ಕ್ರಿಪ್ಟ್ ಇಸ್ ನಾಟ್ ಅಪ್ ಟು ಈಸ್ ಮಾರ್ಕ್ ಆನ್ ದ ಡೇ ಐ ಡಿಸೈಡೆಡ್ ಐ ವಾಂಟ್ ಟು ಮೇಕ್ ಒನ್ ಮೋರ್ ಫಿಲ್ಮ್ ಇಟ್ಸ್ ಆಲ್ರೆಡಿ ನೋಡ್ ದ ಸಬ್ಜೆಕ್ಟ್ ಇವತ್ತು ಸರ್ ಒಂದು ಸಿನಿಮಾ ಮಾಡಕ್ಕೆ ಇಲ್ಲಿ ತಿಂದಕ್ಕೆ ಮೈಕ್ ಅಂದ್ರೆ ನಾನು ಇವತ್ತು ಹೇಳ್ತೀನಿ

ಅವರು ಗಣೇಶ್ ಜೊತೆ ಮಾಡ್ತೀನಿ But as an actor, he is beyond my imagination. So that's it. I am going to announce him very soon. That is already there. That's my policy. Thank you. And uh, don't know. I am saying the channel of him, say Ganesh, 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 Gane, sir, Ganesh. Another sir. dancer, channel, channel bit better, sir. But uh, Ganesh, sir, I am astonished by his performance. Marta, uh, ಅದೇ ಅದೇ ಹೇಳ್ತಾ ಸರ್ ಗಣೇಶ್ ದರ್ ಗಣೇಶ್ ದರ್ ಏನು ಮಾಡಿದ್ರು ಐ ಡೋಂಟ್ ಕೈಮ್ ನಾನು ಇನ್ನೂ ನಿಮಗೆ ಈಸ್ ಇನ್ ಲೈಕ್ ಟ್ವಿಟ್ ಅವರ್ ಆಫ್ಟ್ವೇರ್ ಐನ್ ಆಸ್ ಆಕ್ಟರಿ ಡೈರೆಕ್ಟರ್ ಅದೇ ಹೇಳ್ತಾ ಇದ್ದೀನಿ ದಟ್ ಈಸ್ ಏನೇ ನಾಟ್ಸಿಂಗ್ ಬಿಕಾಸ್ ನಾನು ಆನ್ ಸ್ಟೀರಿಯಲ್ಲಿ ಪ್ರೈಸೇ ಮಾಡಲ್ಲ ಯೂಶಲಿ ಬಟ್ ಆಸ್ ಅನ್ ಆಕ್ಟರ್ ಇಟ್ ಈಸ್ ಮೈ ಆನೆಸ್ಟ್ ವರ್ಡ್ಸ್ ಅದಕ್ಕೆ ನಾನು ಐ ಆಮ್ ಸ್ಟ್ಯಾಂಡಿಂಗ್ ಎಕ್ಸ್ಟ್ರೀಮ್ ಫಾರ್ ದಿಸ್ ಮೂಮೆಂಟ್ ಬಿಕಾಸ್ ನಾವ್ ದಟ್ ಈಸ್ ಆನೆಸ್ಟ್ ವರ್ಡ್ ಸರ್ ಆಸ್ ಅ ಆಕ್ಟರ್ ಐ ಗೋಟ್ ಟ್ರಾ ಆ್ಯಂಡ್ ಸೆಕೆಂಡ್ ಥಿಂಗ್ ಅಬೌಟ್ ಫ್ರಾಮ್ ದೀಸ್ ದಸ್ ಈಸ್ ಐ ಪ್ರಾಮಿಸ್ ಆಲ್ಸೋ ದಟ್ ಆಮ್ ಗೋನ್ ಟು ಡೂರ್ ಅಂದರೆ ಒಂದು ಒಂದು ಮ್ಯಾಜಿಕಲ್ ಅಂತ ಅಂತೀವಿಲ್ಲ ಸರ್ ದಟ್ ಮ್ಯಾಜಿಕ್ ಐ ವಿತ್ ಗಣೇಶ್ ಸರ್ ಬಿಕಾಸ್ ನನ್ನ ಸ್ಕ್ರಿಪ್ಟ್ ಮ್ಯಾಚ್ ಆಗೋದು ಆಕ್ಟರ್ ಇದ್ದಾರೆ ಅನ್ನೋದು ಐ ಫೆಲ್ಟ್ ದೌಸ್ ಸೆವೆಂಟಿ ಏಟ್ ಡೇಸ್ ಎವ್ರಿ ಡೇ ಆನ್ ದ ಸೆಟ್ ಅಫ್ಕೋರ್ಸ್ ಆಲ್ಸೋ ಸರ್

ಅಂದ್ರೆ ಓಕೆ ಈ ಮೂಮೆಂಟ್ ನಾನು ಏನ್ ಮಾಡಬೇಕು ಅನ್ನೋ ತರ ಮಾಡಿದಿನಿ ಡೈರೆಕ್ಟರ್ಗೆ ಇಷ್ಟ ಆದ್ರೆ ನನ್ನ ಫಸ್ಟ್ ಪ್ರೇಕ್ಷಕರು ಡೈರೆಕ್ಟ್ರು ಅವರು ಖುಷಿ ಆದ್ರೆ ನಾನು ಆಡಿಯನ್ಸ್ ಖುಷಿ ಪಡಿಸ್ತೀವಿ ಇಡೀ ತಂಡ ಅಂತ ಹೇಳಕ್ ಇಷ್ಟಪಡ್ತೀನಿ ಅಂಡ್ ರಾಜು ಸರ್ ಆ ಪ್ರೀತಿಗೆ ಅವ್ರ ನಿಮ್ಮ ಮಾತಿಗೆ ನೀವ್ ಹೇಳ್ತಿದ್ದೀರ ಸ್ಕ್ರಿಪ್ಟ್ ಓವರ್ ನಿಲ್ ಇಲ್ಲ ಸರ್ ನನ್ನ ಸ್ಕ್ರಿಪ್ಟ್ಗೆ ಅನ್ಸಿದೆ ಬಟ್ ನಿಮ್ಗನ್ಸಿದೆ ಈ ಸ್ಕ್ರಿಪ್ಗೆ ನಾನು ಕರೆಕ್ಟ್ ಆಗಿ ಮಾಡಿದೀನಿ ಕರೆಕ್ಟ್ ಆಗಿ ಮಾಡಿದೀನಲ್ಲ ಕರೆಕ್ಟ್ ಆಗಿ ಮಾಡಿದೀನಲ್ಲಿಸೇಷನ್ ಏನಿದೆ ಖಂಡಿತವಾಗ್ಲು ಜವಾಬ್ದಾರಿ ಕೂಡ ಹೆಚ್ಚಾಗುತ್ತೆ ಖಂಡಿತವಾಗ್ಲು ನೆಕ್ಸ್ಟ್ ಏನು ಹೇಳ್ತಿದಾರಲ್ಲ ಸರ್ ಅದನ್ನು ಅದು ಮಾಡಬೇಕಾದ್ರು ಇಟ್ಸ್ ಮೈ ಪ್ರಾಮಿಸ್ ಆ ಸಿನಿಮಾ ಮಾಡಿ ಇದೇ ತರ ಪ್ರೆಸ್ ಮೀಟ್ ನಿಮ್ಮ ಬಾಯಲ್ಲಿ ಇದೇ ಪದ ಬರ್ಸ್ತೀನಿ Sir, you know, you script now, na... you know, No sir, already you are careful, that's magical issue because I am very confident that magical too with that script because already the weapon is next to me. And uh, second uh, thing I want to uh, before closing on the magical things about uh, some actors, not all the actors, let it, no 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 no, no actually, no no sir, no no sir, no no sir, who will say sir, it's Everest or Stare, we We don't say I'm word, I will say a small moment. No problem. issue. some some things. Where I may, because because I feel Mira is very close to me. The reason I'm so openly talking to you. Really, sir. Apart from, of course, now Ganesh sir, what I want to thank you sir express is over, sir. Apart from this one, actors, see cinema dali, The role of actors. Everyone, almost what actors, either, eh? everybody has their own role because to accommodate all the actors is very really difficult. Eitherly, I mentioned some names. Eh? One is like a senior legend actress like Seema uh, Smuth, because when he's is acting, it's wonderful. Those are all things where I can take the performances. After Ganesh, uh, the second, second great I want to do Malvika, where very, very frustrated when I struck her. Uh, Till last minute, yeah, this is the girl. She did like her because her whole performance. Usually, heroine breaks uh, on the cinema, 50% the of breaks are of course female. She, she acted equal dates of hero. Almost 82 days she is there. You can ask straight to be her because that is rarely happens. Any heroine asked to spam singer, that's one thing. Uh, well, one mullet, and I want to say thanks because you have the film and you did well. అండ్ ఇల్లి దీస్ త్రీ యాక్టర్స్ ఐ వాంట్ టు సే అబౌట్ దోస్ త్రీ త్రిమూర్త రంగయ్య రఘు సార్ అండ్ సాధు బట్ సాధు సార్ ఈ వర్క్ విత్ మీ నన్ను అంత ఆల్రెడీ వర్క్ మాడతారు ఐ నో యూ బట్ రఘు అండ్ రంగయ్య రఘు సార్ రంగయ్య రఘు సార్ క్యారెక్టర్ గిరి అండ్ రంగయ్య రఘు సార్ గిరి అండ్ రంగయ్య రఘు సార్ Thank you, sir and uh, I want to say thanks to you because our character, made, uh, human stinger, his performance, ugly. these uh, three guys is wonderful. In front of the uh, media I am saying, sir, you are finest actors, sir, you three are finest actors. That's all for the Krishna Karnataka okay, as I now. and uh, lots of of course. In a, in a, in a, in a, we have a lot of events. Yes, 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 yes. No, no, we will meet next 40 days. ಪ್ರೊಡ್ಯೂಸರ್ ಅವರು ಮಾತಾಡಿದ್ವಿ ಪ್ರೇರಣ ಅವರು ನೀವು ಪ್ರಶಾಂತ್ ಅವರು ಫೋನ್ ಮಾಡಿ ಹೇಳ್ಬೋದು ಪಾಪ ಎಲ್ಲರಿಗಿಂತ ನಾನೇ ಜಜ್ಜಿ ಕೇಳಿವಿತ್ತು வரோ <laughs> தயவிட்டு <laughs> <laughs> <laughs>